ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಪೂರ್ತಿಯಾಗಿ ಸಂಚಿಕೆಯನ್ನು ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಇಲ್ಲಿ ಅಪೇಕ್ಷಾ ಭೂಮಿಗೆ ಹೆದರಿಸ್ತಾ ಇರ್ತಾಳೆ. ನೀನು ಕೆಲಸದವ್ರಿಗೆ ಹೊಡೆದೆ ಅಲ್ವಾ, ಅವರು ಕಂಪ್ಲೇಂಟ್ ಕೊಟ್ಟರೆ ಏನಾಗುತ್ತೆ ಗೊತ್ತಾ, ನೀನು ಸೀದಾ ಜೈಲಿಗೆ, ಆಮೇಲೆ ನಾನು ನಿಮ್ಮನ್ನ ಜೈಲಿಗೆ ಬಂದು ನೋಡಬೇಕಾಗುತ್ತೆ ಅಪೇಕ್ಷಾ ಅಂತಂದು ಹೇಳ್ತಾ ಇದ್ದರೆ, ಓ ಹೌದಾ, ಹಾಗೆಲ್ಲ ಆಗುತ್ತಾ, ಸರಿ ನಾನು ಅವ್ರನ್ನ ಸಾರಿ ಕೇಳ್ತೀನಿ ಅಂತಂದು ಹೇಳಿ ಕೆಲಸದವ್ರನ್ನ ಕರೀತಾಳೆ. ಅಯ್ಯೋ ಸಾರಿ, ನಾನು ಆಗಲೇ ಏನೋ ಟೆನ್ಷನಲ್ಲಿದ್ದೆ, ಅದಕ್ಕೋಸ್ಕರ ನಿನಗೆ ಹೊಡೆದ್ಬಿಟ್ಟೆ, ತಪ್ಪಾಯಿತು, ಕ್ಷಮಿಸ್ಬಿಡು ಅಂತಂದು ಹೇಳಿದರೆ ಆ ಕೆಲಸದವಳು ಅಲ್ಲಿಂದ ಹೊರಟೋಗ್ತಾಳೆ. ಆಗ ನಾನು ನಿನಗೋಸ್ಕರ ಸಾರಿ ಕೇಳಿದೆ ಅಂತ ಹೇಳ್ಬೇಡ, ನಾನು ಅಪ್ಪನ ಜೊತೆ ಆಗಲೇ ಮಾತಾಡಿದ್ದೆ, ನಮ್ಮ ಅಪ್ಪನಿಗೋಸ್ಕರ ನಾನು ಸಾರಿ ಕೇಳಿದ್ದೆ ಅಂತಂದು ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಅವ್ರ ತಂದೆ ತಾಯಿ ಎಲ್ಲರೂ ಕೂಡ ಬರ್ತಾರೆ. ನೋಡು ಭೂಮಿ ಒಂಚೂರು ಬೈದನೆ ಅಪೇಕ್ಷಾ ಹತ್ರ ಹೇಗೆ ಸಾರಿ ಕೇಳಿಸಿದ್ಲು ಅಂತಂದು ಹೇಳ್ತಾ ಇದ್ರೆ, ಹೌದು ಕಣೋ ಭೂಮಿಗೆ ಎಲ್ಲ ಗೊತ್ತು ಅಂತಂದು ಹೇಳ್ತಾ ಇದ್ರೆ, ಅಯ್ಯೋ ಅಯ್ಯೋ ಅದು ನಮ್ಮ ಮನೆಯಲ್ಲೇ ಬಂದಿರುವಂತಹ ಗುಣ, ಅದಕ್ಕೆ ನಾನು ಯಾಕೆ ನಿನಗೆ ಹೊಗಳ್ತಾ ಇದ್ದೀನಿ, ನಮ್ಮ ವಂಶದಲ್ಲೇ ಬಂದಿರೋ ಗುಣ ದೊಡ್ಡ ಗುಣ ಅದು ಅಂತಂದು ಇಲ್ಲಿ ಭೂಮಿ ಹತ್ರ ಅವರೆಲ್ಲರೂ ಹೋದ್ಮೇಲೆ ಅಜಿತ್ತು ರೇಗಿಸ್ತಾ ಇರ್ತಾನೆ. ಆಮೇಲೆ ಈ ಕಡೆ ಅದನ್ನು ಭೂಮಿ ಏನಾದರೂ ನೋಡಿದ್ರೆ ಏನು ಗತಿ, ನೀನು ಆ ಸರ ತೆಗೆದ್ಬಿಡು ಅಂತಂದು ಇಲ್ಲಿ ದೇವಯಾನಿ ಅಶ್ವಿನಿಗೆ ಹೇಳ್ತಾ ಇದ್ದರೆ, ಹೌದಲ್ವಾ ಆ ಸರ ತೆಗೆದ್ಬಿಡಬೇಕು ಅಂತಂದು ಸರನ ತೆಗಿತಾ ಇದ್ದರೆ, ಹೀ ಯಾಕಮ್ಮ ಸರ ತೆಗಿತಿದ್ಯಾ ಅಂತ ಶ್ರವಣು ಅದನ್ನು ನೋಡಿಬಿಟ್ಟು, ಇಲ್ಲ ನನಗೆ ಈ ಸರ ಹಾಕ್ಕೊಂಡ್ರೆ ಅಮ್ಮನ ನೆನಪಾಗುತ್ತೆ ಅಂತಂದು ನಾನು ಇಲ್ಲಿ ಅತ್ತೆ ಹತ್ರ ಹೇಳ್ಕೊಂಡೆ ನಾನು ಸರನ ತೆಗಿತಾ ಇದ್ದೆ. ಹೌದಾ, ನಿನಗೆ ಅಮ್ಮನ ನೆನಪಾಗ್ತಾ ಇದ್ದೆನಾ, ಹಾಗಾದರೆ ಆ ಸರ ತೆಗೆದ್ಬಿಡು, ನೆನಪುಗಳು ಒಳ್ಳೆಯದನ್ನು ಖುಷಿ ಪಡಬೇಕು, ಆದರೆ ಹಾಗಂತ ನಾವು ಅದನ್ನು ನೋವು ಕೊಡುತ್ತೆ ಅಂದರೆ ಆ ನೆನಪಿಂದ ದೂರ ಇರೋದು ಒಳ್ಳೆಯದು ಅಂತಂದು ಹೇಳ್ತಾ ಇದ್ದಾರೆ. ಹೌದಪ್ಪ, ಅದಕ್ಕೆ ನಾನು ಅಮ್ಮ ಸಿಕ್ಕ ಮೇಲೆ ಅಮ್ಮನ ಕೈಯಲ್ಲೇ ಆ ಸರ ಹಾಕ್ಸ್ಕೊತೀನಿ ಅಂತಂದು ಹೇಳ್ತಾ ಇದ್ದರೆ, ಹಾಂ ಹಾಗೆ ಮಾಡಮ್ಮ ಅಂತಂದು ಹೇಳ್ತಾ ಇದ್ದರೆ, ಈ ಕಡೆ ಅಯ್ಯೋ ನಿನಗೆ ಸರ ಇಲ್ಲ ಅಂತಂದರೆ ನನಗೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ತಗೋ ನನ್ನ ಕೊಳ್ಳಲ್ಲಿರೋ ಸರ ಕೊಡ್ತೀನಿ, ಇದನ್ನು ಹಾಕೋ ಅಂತಂದು ಹೇಳ್ತಾ ಇದ್ದರೆ, ಇದಾ ಅಂತಂದು ಶಾಕ್ ಆಗಿಬಿಡ್ತಾಳೆ ಅಶ್ವಿನಿ. ಹಾಂ ಇದರಲ್ಲಿ ನಂದು ಮತ್ತು ನಿಮ್ಮ ಅಮ್ಮಂದು ಇಬ್ಬರದ್ದು ಫೋಟೋ ಇದೆ, ನೀನು ಹಾಕೋ ನನಗೆ ತುಂಬಾ ಖುಷಿ ಆಗುತ್ತೆ ಅಂತಂದು ಹೇಳಿದರೆ, ಹಾಂ ಸರಿಯಪ್ಪ ಹಾಕ್ಕೊತೀನಿ, ನಿಮ್ಮಿಬ್ಬರು ಆಶೀರ್ವಾದ ಸಿಗುತ್ತೆ ಅಂದರೆ ಹಾಕ್ಕೊತೀನಿ ಅಂತ ಅಶ್ವಿನಿ ಶ್ರವಣ್ ಕೊಟ್ಟಿರೋಂಥ ಸರನ ಹಾಕ್ಕೊತಾಳೆ. ಈ ಕಡೆ ಎಲ್ಲ ಬಟ್ಟೆ ಎಲ್ಲ ಒಣಸಿರುವಾಗ ಅವಳ ಹಾಸಿಗೆ ಯಾಕೋ ಬಿದ್ದಿರೋ ಮುದುಡಿರೋ ಥರ ಆಗ್ತತ್ತೆ. ಈಗ ಏನಿದು ಹಾಸಿಗೆ ಎಲ್ಲ ಮುದುಡಿರೋ ಥರ ಇದೆ, ಯಾರಾದರೂ ನಾನು ಇಲ್ಲ ಅಂತ ನೆನಪಲ್ಲಿ ನನ್ನ ಹಾಸಿಗೆ ಮೇಲೆ ಮಲಗಿದ್ದಾರಾ ಅಂತಂದು ಹೇಳ್ತಾ ಇದ್ದರೆ, ಹಾಂ ನಿನ್ನ ಹಾಸಿಗೆ ಮೇಲೆ ಯಾರು ಮಲಗ್ತಾರೆ ಹೋಗೆ ಅಂತಂದು ಹೇಳ್ತಾ ಇದ್ದರೆ, ಆಗ ನಾವು ಹೋಗ್ಬಿಟ್ಟು ಆ ಕಡೆ ಹೋಗಿ ಮಲ್ಕೊತಾನೆ. ಈ ಕಡೆ ಎಕ್ಸಸೈಸ್ ಮಾಡ್ತಾಯಿದ್ರೆ, ಏನೋ ಮಾಡ್ತಾಯಿದೀಯಾ ಅಂತಂದು ಸತ್ಯ ಬಂದರೆ, ಅಯ್ಯೋ ನಾನು ಏನು ಮಾಡ್ತಿದ್ದೀನಿ ಅಂತ ಕಾಣಿಸ್ತಾ ಇಲ್ವಾ, ಎಕ್ಸಸೈಸ್ ಮಾಡ್ತಾಯಿದ್ದೀನಿ, ಏನು ಮಾಡ್ತಾಯಿದ್ದೀಯ ಅಂತ ಕೇಳ್ತೀರಲ್ಲ.
ಅಂತ ಅಜಿತ್ತು ಸತ್ಯಗೆ ಹೇಳ್ತಾ ಇದ್ದರೆ, ಅಯ್ಯೋ ಹೇಳ್ತಾ ಇದ್ದೀನಿ ಕಣೋ, ಏ ಯಾಕೋ ಈ ಥರ ಎಕ್ಸಸೈಸ್ ಮಾಡ್ತಾ ಇದೀಯಾ ಕಷ್ಟಪಟ್ಟು ಅಂತಂದು ಸತ್ಯ ಹೇಳಿದ್ರೆ, ಅಯ್ಯೋ ವರ್ಕೌಟ್ ಮಾಡೋದು ಬಿಟ್ಬಿಟ್ಟಿದ್ನಲ್ವ, ಅದಕ್ಕೆ ಮೈಯೆಲ್ಲ ಜಿಡ್ಗಟ್ಟಂಗಾಗ್ಬಿಟ್ಟಿದೆ ಅಂತಂದು ಹೇಳಿದರೆ, ಓ ಅದಕ್ಕೋಸ್ಕರ ಜಿಡ್ಗಟ್ಟಿದ್ದೀನ ಅಥವಾ ನಿನ್ನ ಹೆಂಡತಿಯಿಂದ ಜಿಡ್ಗಟ್ಟಿದ್ದೀನ ಅಂತಂದು ಹೇಳ್ತಾ ಇದ್ದರೆ, ಏನೋ ಏನು ಹೇಳ್ತಿದ್ಯಾ ನೀನು ಅಂತಂದು ಹೇಳಿದ್ರೆ, ನೀವು ಆ ಭೂಮಿ ಥರನೇ ಮಾತಾಡ್ತಿರಲ್ಲ ಅಂತಂದು ಹೇಳಿದ್ರೆ, ಏನೋ ಭೂಮಿ ಏನು ಹೇಳಿಲ್ಲ ನಿನಗೆ ಅಂತಂದು ಹೇಳಿದರೆ, ಅಯ್ಯೋ ಅದೆಲ್ಲ ಒಂದು ದೊಡ್ಡ ಕತೆ ಬಿಡಿ ಅಂತಂದು ಅಜಿತ್ ಹೇಳಿದರೆ, ಏನು ದೊಡ್ಡ ಕತೆನೋ ಹೇಳೋ ನನಗೆ ಅಂತಂದು ಹೇಳಿದ್ರೆ, ಅದೇ ಆ ಹಾಸಿಗೆ ಎಲ್ಲ ಮುರುಡಿ ಆಗಿತ್ತು, ಸೀರೆನ ಸೋಫಾ ಮೇಲೆ ಬಿದ್ದಿತ್ತು, ಅದಕ್ಕೆ ಅವಳು ನಾನೇನೋ ಅವಳನ್ನ ಇಷ್ಟಪಡ್ತಾ ಇದ್ದೀನಿ, ಫೀಲ್ ಮಾಡ್ಕೊತಾ ಇದ್ದೀನಿ, ಮಿಸ್ ಮಾಡ್ಕೊತಾ ಇದ್ದೀನಿ ಅಂತಂದು ಅವಳ ಜೊತೆ ಅವಳಿಲ್ಲ ಅಂತಂದು ಅವಳ ಹಾಸಿಗೆ ಜೊತೆ ಮಲಗಿದ್ದೆ ಅಂತಂದು ಅವಳು ಹೇಳ್ತಾ ಇದ್ದರೆ, ಓ ಹೌದಾ, ನನಗೇನೋ ಇದು ನಿಜ ಅನಿಸ್ತಾ ಇದ್ದಪ್ಪ, ಭೂಮಿ ಅನುಮಾನ ಪಟ್ಟಿರೋದ್ರಲ್ಲಿ ತಪ್ಪೇನಿಲ್ಲ ಬಿಡು ಅಂತಂದು ಹೇಳ್ತಾರೆ. ಸತ್ಯಣ್ಣ ನೀವು ಅವಳ ಥರನೇ ಮಾತಾಡ್ತೀರಲ್ಲ ಅಂತಂದು ಹೇಳಿದರೆ, ಹೌದೌದು ಇದ್ರೂ ಇರ್ಬೋದು ಅಂತಂದು ಹೇಳ್ತಾ ಇದ್ದರೆ, ನೋಡಿ ನನಗೆ ಕನ್ಫರ್ಮ್ ಆಗಿಬಿಟ್ಟಿದೆ, ನಿನಗೆ ಭೂಮಿ ಮೇಲೆ ಲವ್ ಆಗಿಬಿಟ್ಟಿದೆ ಅಂತಂದು ಹೇಳಿದರೆ, ಅಯ್ಯೋ ಸತ್ಯಣ್ಣ ಆ ಥರ ಎಲ್ಲ ಏನೂ ಇಲ್ಲ ಬಿಡಿ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ, ಭೂಮಿ ಮಾಡಿರೋ ಟೀ ಕುಡಿಯೋಣ ಬನ್ನಿ ಅಂತ ಹೇಳಿದ್ರೆ, ನೋಡು ಈಗಲೂ ಕೂಡ ಭೂಮಿನೇ ಅಂತ ಹೇಳ್ತಾ ಇದೀಯಾ ತಾನೇ, ಭೂಮಿ ಮೇಲೆ ಲವ್ ಇದೆ ನಿನಗೆ ಅಂತಂದು ಹೇಳ್ತಾ ಇದ್ದರೆ, ಅಯ್ಯೋ ಸತ್ಯಣ್ಣ ಆ ಥರ ಎಲ್ಲ ಏನೂ ಇಲ್ಲ ಬನ್ನಿ ಅಂತಂದು ಕರ್ಕೊಂಡು ಹೋಗ್ತಾನೆ. ಈ ಕಡೆ ಪೂಜೆ ಮಾಡ್ತಾ ಹಾಡನ್ನು ಹೇಳ್ತಾ ಇದ್ದರೆ ಎಲ್ಲರೂ ಕೂಡ ಬಂದುಬಿಟ್ಟು ಇಲ್ಲಿ ಪ್ರಸಾದ ತೊಗೊಳೋದಕ್ಕೆ ಆರತಿ ತೊಗೊಳೋದಕ್ಕೆ ಬಂದು ನಿಂತಿರ್ತಾರೆ. ಆಗ ಸಂಗೀತ ಎಲ್ರಿಗೂ ಆರತಿ ಕೊಟ್ಟು ಅಲ್ಲಿರೋಂಥ ಪ್ರಸಾದ ತೊಗೊಳಮ್ಮ, ನೀನು ಉಪವಾಸ ಇದೆಯಾ, ಉಪವಾಸನ ಮುರಿ ಪ್ರಸಾದ ತಿಂದ್ಬಿಟ್ಟು ಅಂತಂದು ಹೇಳ್ತಾ ಇದ್ದರೆ, ಹಾಗೆ ರಾಮನವಮಿ ಹಬ್ಬ ಇದೆ ಅಲ್ವಾ, ಹಾಗಾಗಿ ಸೀತಾರಾಮ ಕಲ್ಯಾಣ ಪೂಜೆಯನ್ನು ನಮ್ಮ ಮನೆಯಲ್ಲಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತಂದು ಹೇಳ್ತಾ ಇದ್ದರೆ, ಆ ಪೂಜೆನ ಹಾಗೆ ಹೀಗೆ ಅಂದ್ಕೊಂಡ್ರೂ ಕೂಡ ಮಾಡೋಕ್ಕಾಗಲ್ಲ, ಆದರೆ ನಮಗೆ ಆ ವರ ಸಿಕ್ಕಿದೆ, ಆ ಪೂಜೆನ ನಮ್ಮ ಮನೆಯಲ್ಲಿ ಮಾಡಿಸ್ತಾ ಇದ್ದೀವಿ ಅಂತಂದು ಹೇಳ್ತಾ ಇದ್ದರೆ, ನೋಡು ಭೂಮಿ ಮತ್ತು ಅಜಿತ್ ನೀವಿಬ್ಬರು ಎಲ್ಲೂ ಹೋಗೋಂಗಿಲ್ಲ, ನಾಳೆ ನೀವಿಬ್ಬರು ಆ ಪೂಜೆಗೆ ಕುತ್ಕೊಳ್ಳೇಬೇಕು ಅಂತಂದು ಹೇಳ್ತಾ ಇದ್ದರೆ, ಏನೋ ನಾವಿಬ್ಬರೇ ಕೂತ್ಕೋಬೇಕಾ, ಆಗಲ್ಲ ಅಂತಂದು ಹೇಳ್ತಾ ಇರ್ತಾರೆ ಅಜಿತು. ಈ ಕಡೆ ನಿಜ ಹೇಳಿ ನೀವಿಬ್ಬರು ನಿಜವಾಗ್ಲೂ ಗಂಡ ಹೆಂಡ್ತಿನ? ಏ ಅಜಿತ್ ಹೇಳು, ನೀನು ಇವಳಿಗೆ ನಿಜವಾಗ್ಲೂ ತಾಳಿ ಕಟ್ಟೇ ಮನೆ ಕರ್ಕೊಂಬಂದಿದ್ಯಾ, ಈ ಕತ್ತಲಿರೋ ತಾಳಿ ನೀನು ಕಟ್ಟಿರೋದನ ಅಂತಂದು ಹೇಳ್ತಾ ಇದ್ದರೆ, ನೀವು ಅಂದ್ಕೊಂಡಿರೋ ಥರ ಅವರಿಬ್ಬರು ನಿಜವಾದ ಗಂಡ ಹೆಂಡತಿ ಅಲ್ಲ ಅಂತಂದು ಸತ್ಯ ಹೇಳಿಬಿಡ್ತಾನೆ ಸಂಗೀತ್ಗೆ. ಇಲ್ಲಿ ಸತ್ಯ ಆ ವಿಷಯನ ಕೇಳಿಬಿಟ್ಟು ಇಲ್ಲಿ ಸಂಗೀತಾಗೆ ತುಂಬಾ ಶಾಕ್ ಆಗುತ್ತೆ. ಅವರಿಬ್ಬರು ನಿಜವಾದ ಗಂಡ ಹೆಂಡತಿ ಅಲ್ಲ, ಕಾನೂನು ಪ್ರಕಾರ ಕೂಡ ಅವರಿಬ್ಬರು ಗಂಡ ಹೆಂಡತಿ ಅಲ್ಲ ಅಂತಂದು ಹೇಳ್ತಾ ಇದ್ದರೆ ಸಂಗೀತ ತುಂಬಾ ಶಾಕಲ್ಲಿ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಅವರಿಬ್ಬರು ಇಲ್ಲಿವರೆಗೂ ಕೂಡ ಡ್ರಾಮಾ ಆಡಿಕೊಂಡೇ ಬಂದಿದ್ದಾರೆ, ಅವರಿಬ್ಬರು ನಿಜವಾದ ಗಂಡ ಹೆಂಡತಿ ಅಲ್ಲ ಅಂತ ನನಗೆ ಮಾತ್ರ ಗೊತ್ತು ಅಂತ ಸತ್ಯ ಎಲ್ಲ ವಿಷಯನೂ ಸಂಗೀತ ಮುಂದೆ ಹೇಳ್ತಾನೆ. ಅಲ್ಲಿಗೆ ಸಂಚಿಕೆ ಮುಕ್ತಾಯ.